Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನಿವತ್ತು ಸಿಲ್ವರ್ನ ಎಲ್ಲ ರೀತಿಯ ಒಂದು ಜ್ಯುವೆಲರಿಗಳನ್ನ ತೋರಿಸ್ತಾ ಇದ್ದೀನಿ. ಹಾರಗಳಾಗಿರ್ಬೋದು, ನೆಕ್ಲೆಸ್ಗಳಾಗಿರ್ಬೋದು, ಹಾಗೆ ಕಿವಿ ಓಲೆಗಳು, ಹಾಗೆ ನಾನು ಮಾಟಿಯನ್ನು ಕೂಡ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ಸಲ್ಲಿ ಕೂಡ ತೋರಿಸ್ತಾ ಇದ್ದೀನಿ. ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಸಿಲ್ವರಲ್ಲಿ ಇರುವಂಥದ್ದು ನಮಗೆ ಒಂದು ಬೀಡ್ಸ್ಗಳಲ್ಲಿ ಕೂಡ ಇರುವಂಥದ್ದನ್ನ ನಾವು ಹಾರಗಳನ್ನ ತೋರಿಸ್ತಾ ಇರುವಂಥದ್ದು. ಹಾಗೆ ತುಂಬ ರೀತಿಯ ಡಿಸೈನ್ಸಲ್ಲಿ ಕೂಡ ನಾನು ತೋರಿಸ್ತಾ ಇದ್ದೀನಿ, ನೋಡೋಣ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅಂತಾದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ಇಲ್ಲಿ ಕಾಣ್ತಿರುವಂಥ ಒಂದು ಹಾರನ ನೀವು ನೋಡ್ತಾ ಇರ್ಬೋದು. ತುಂಬಾ ಒಂದು ಲೇಟೆಸ್ಟ್ ಡಿಸೈನ್ ಅಂತಲೇ ಹೇಳ್ಬೋದು. ಇದನ್ನು ನಮಗೆ ಒಂದು ಗ್ರೀನ್ ಕಲರಲ್ಲಿ ಬೀಡ್ಸ್ ಬಂದಿರುವಂಥದ್ದು ನಾವು ನೋಡ್ತಾ ಇರ್ಬೋದು. ಇದು ನಮಗೆ ಒಂದು ನಾಲ್ಕು ಎಳೆಯಲ್ಲಿ ಬಂದಿದೆ. ಹಾಗೆ ಅದರ ಮಧ್ಯ ಮಧ್ಯದಲ್ಲಿ ನಮಗೆ ಒಂದು ಫ್ಲವರ್ ಡಿಸೈನಲ್ಲಿ ಸಿಲ್ವರ್ನಲ್ಲಿ ನಮಗೆ ಒಂದು ಪೆಂಡೆಂಟ್ಗಳನ್ನ ಕೂಡ ಕೊಟ್ಟಿರುವಂಥದ್ದು. ತುಂಬಾ ಒಂದು ಗ್ರ್ಯಾಂಡ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಫ್ಯಾನ್ಸಿಯಾಗಿ ಕೂಡ ಕಾಣುತ್ತೆ ಇದು. ಹಾಗೆಯೇ ಇದು ನಮಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು. ಈ ಒಂದು ಶಾಪ್ ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂಥದ್ದು. ನೀವು ನಿಯರ್ ಇದ್ದರೆ ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತಗೋಬೋದು. ಇಲ್ಲ ಅಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಇಲ್ಲಿ ಕಾಣ್ತಿರುವಂಥ ಒಂದು ಮಾಟಿನ ನೀವು ನೋಡ್ತಾ ಇರ್ಬೋದು. ಇದು ನಮಗೆ ಸಿಲ್ವರ್ನಲ್ಲಿ ಬಂದಿರುವಂಥದ್ದು, ಮೂರೆಳೆ ಬಂದಿದೆ. ನಿಜವಾಗ್ಲೂ ಇದನ್ನ ವೇರ್ ಮಾಡಿದಾಗಂತೂ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಒಂದು ಓಲೆ ಹಾಗೂ ಜುಮ್ಕಿಗಳಿಗೆ ಜೊತೆಗೆ ನಾವು ಈ ರೀತಿಯಾದ ಒಂದು ಮಾಟಿನ ನಾವು ಯೂಸ್ ಮಾಡಿದಾಗ ತುಂಬ ಗ್ರ್ಯಾಂಡ್ ಫಂಕ್ಷನ್ಗಳಿಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ನಮಗೆ ಮಧ್ಯದ ಒಂದು ಲೈನಲ್ಲಿ ನಾವು ನೋಡ್ಬೋದು ಚೈನ್ ಬಂದಿರುವಂಥದ್ದು. ಹಾಗೆ ಅದಕ್ಕೆ ನಮಗೆ ಒಂದು ಮುತ್ತಿನ ಮಣಿಯಿಂದ ಕುಚ್ಚನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ನಮಗೆ ಇನ್ನು ಎರಡು ಲೈನಲ್ಲಿ ಕೂಡ ಒಂದು ಮಾವಿನಕಾಯಿ ಡಿಸೈನಲ್ಲಿ ನಮಗೆ ಇದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಕುಚ್ಚು ರೀತಿಯಲ್ಲಿ ಕೊಟ್ಟಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಹಾಗೆ ಅದರ ಮಧ್ಯ ಮಧ್ಯದಲ್ಲಿ ಕೂಡ ನಮಗೆ ಒಂದು ಮುತ್ತಿನ ಕುಚ್ಚುಗಳನ್ನ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಗ್ರೀನ್ ಸ್ಟೋನ್ ಹಾಗೂ ಪಿಂಕ್ ಸ್ಟೋನ್ ಕೂಡ ಇರುವಂಥದ್ದು. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಇದು ಕೂಡ ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂತಹ ಒಂದು ಶಾಪು. ನೀವು ನೀರಿದ್ರೆ ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತಗೋಬೋದು. ಹಾಗೆಯೇ ಈ ಒಂದು ಮುತ್ತಿನ ಹಾರನ ನೀವು ನೋಡ್ತಾ ಇರ್ಬೋದು. ಇದು ನಮಗೆ ಒಂದು ಮೀಡಿಯಂ ಸೈಜಿನ ಒಂದು ಮುತ್ತಿನ ಮಣಿಯಲ್ಲಿ ನಾಲ್ಕು ಎಳೆ ಬಂದಿರುವಂಥದ್ದು. ಹಾಗೆ ಪೆಂಡೆಂಟ್ ಅಂತೂ ತುಂಬ ಗ್ರ್ಯಾಂಡ್ ಆಗಿದೆ, ನೋಡ್ಬೋದು. ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು, ಹಾಗೆ ಪಿಕಾಕ್ ಡಿಸೈನ್ ಕೂಡ ಇರುವಂಥದ್ದು. ಹಾಗೆ ಒಂದು ಮೆರೂನ್ ಸ್ಟೋನ್ಗಳನ್ನ ಕೂಡ ಚಿಕ್ಕ ಚಿಕ್ಕದಾಗಿ ನಾವು ನೋಡ್ತಾ ಇರ್ಬೋದು. ಹಾಗೆ ಒಂದು ಬ್ಲೂ ಕಲರ್ ಮಣಿಯನ್ನ ಹಾಗೂ ಒಂದು ಸಿಲ್ವರ್ನ ಚಿಕ್ಕ ಚಿಕ್ಕ ಮಣಿಯನ್ನ ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಹಾರದ ಮಧ್ಯ ಮಧ್ಯದಲ್ಲಿ ನಮಗೆ ನೋಡ್ಬೋದು ಒಂದು ಚೈನ್ ಪೀಸ್ ರೀತಿಯಲ್ಲಿ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತಹ ಪೆಂಡೆಂಟ್ಗಳನ್ನ ಕೂಡ ಕೊಟ್ಟಿರುವಂಥದ್ದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು.
ಹಾಗೆಯೇ ಈ ಒಂದು ಓಲೆ ಹಾಗೂ ಜುಮ್ಕಿಯನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಓಲೆನಲ್ಲಿ ಕೂಡ ನಮಗೆ ಒಂದು ಪಿಕಾಕ್ ಡಿಸೈನ್ ಇರುವಂಥದ್ದು, ಹಾಗೆ ನಮಗೆ ಒಂದು ಮೆರೂನ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ನಮಗೆ ಜುಮ್ಕಿನಲ್ಲಿ ಕೂಡ ಒಂದು ಲಕ್ಷ್ಮಿಯ ಡಿಸೈನ್ನ ಕೂಡ ನಾವು ನೋಡ್ತಾ ಇರ್ಬೋದು. ಹಾಗೆ ನಮಗೆ ಒಂದು ಬ್ಲೂ ಕಲರ್ ಮಣಿಯನ್ನು ಹಾಗೂ ಒಂದು ಸಿಲ್ವರ್ನ ಒಂದು ಚಿಕ್ಕ ಚಿಕ್ಕ ಮಣಿಯನ್ನು ನಮಗೆ ಸುತ್ತಲೂ ಕೂಡ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಈ ಒಂದು ಓಲೆ ಜುಮ್ಕಿನ ನಮಗೆ ವೇರ್ ಮಾಡಿದಾಗ ಇದು ಎಲ್ಲೂ ಕೂಡ ನಮಗೆ ಇದು ಸಿಲ್ವರ್ ಅಂತ ಅನ್ನಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ನೋಡ್ಬೋದು ನೀವು ನಮಗೆ ಗೋಲ್ಡ್ ಕೋಟಿಂಗನ್ನು ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು. ನೀವು ನಿಯರ್ ಇದ್ದೀರಾ ಅಂತಂದರೆ ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತಗೋಬೋದು. ಇಲ್ಲಾಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇಲ್ಲ ನಿಮ್ಮ ಹತ್ರ ಇರುವಂಥ ಒಂದು ಜ್ಯುವೆಲರಿ ಶಾಪಲ್ಲಿ ಕೂಡ ಈ ಒಂದು ಡಿಸೈನ್ಸ್ಗಳನ್ನ ತೋರಿಸ್ಬಿಟ್ಟು ಇಷ್ಟೇ ಒಂದು ರೀತಿಯಲ್ಲಿ ಕೂಡ ನೀವು ಮಾಡಿಸ್ಕೋಬೋದು. ಹಾಗೆಯೇ ಅದೇ ರೀತಿಯಾಗಿ ಈ ಒಂದು ಓಲೆ ಜುಮ್ಕಿಯನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಈ ಒಂದು ಓಲೆನಲ್ಲಿ ಕೂಡ ನಮಗೆ ಒಂದು ಫ್ಲವರ್ ಡಿಸೈನ್ ಬಂದಿರುವಂಥದ್ದು, ಹಾಗೆ ಪಿಂಕ್ ಸ್ಟೋನ್ ಕೂಡ ಇರುವಂಥದ್ದನ್ನ ನಾವು ನೋಡ್ಬೋದು. ಹಾಗೆ ಜುಮ್ಕಿನಲ್ಲಿ ಕೂಡ ನಮಗೆ ದೂರ ದೂರದಲ್ಲಿ ನಮಗೆ ನೋಡ್ಬೋದು ಪಿಂಕ್ ಸ್ಟೋನ್ ಇರುವಂಥದ್ದು. ಹಾಗೆ ಸುತ್ತಲೂ ಕೂಡ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಪಿಂಕ್ ಕಲರ್ ಮಣಿಯನ್ನ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ನಾನಿವತ್ತು ತೋರಿಸ್ತಿರುವಂತಹ ಎಲ್ಲಾ ಸಿಲ್ವರು ಕೂಡ ನಮಗೆ ninety two point five hallmark ಇರುವಂತಹ ಸಿಲ್ವರ್ ಆಗಿರುತ್ತೆ. ಹಾಗೆ ಇದೆಲ್ಲವಕ್ಕೂ ಕೂಡ ನಮಗೆ ಗೋಲ್ಡ್ ಕೋಟಿಂಗ್ ಅನ್ನು ಕೂಡ ಕೊಟ್ಟಿರ್ತಾರೆ. ಹಾಗಾಗಿ ನಮಗೆ ಇದು ಎಲ್ಲೂ ಕೂಡ ಇದು ಸಿಲ್ವರ್ ಅಂತ ಅನ್ನಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿ ನಮಗೆ ಗೋಲ್ಡ್ ಕೋಟಿಂಗ್ ಅನ್ನು ಕೂಡ ಕೊಟ್ಟಿರ್ತಾರೆ. ಹಾಗೆ ನಿಮಗೆ ಇದು ಸಿಲ್ವರ್ನ ಪ್ರೈಸ್ ಎಷ್ಟಾಗುತ್ತೋ ಅದರ ಒಂದು ಗೋಲ್ಡ್ ಕೋಟಿಂಗ್ ಪ್ರೈಸನ್ನು ಕೂಡ ನಿಮಗೆ ಇದರಲ್ಲಿ ಆ್ಯಡ್ ಆಗಿರುತ್ತೆ. ಗೋಲ್ಡ್ ಕೋಟಿಂಗನ್ನು ಕೊಟ್ಟಿರ್ತಾರೆ. ಅದರ ನಂತರ ನೀವು ಮತ್ತೆ ಗೋಲ್ಡ್ ಕೋಟಿಂಗ್ ಏನಾದ್ರು ಹೋಯಿತು ಅಂತಂದರೆ ನಿಮ್ಮ ಹತ್ತಿರ ಇರುವಂಥ ಒಂದು ಜ್ಯುವೆಲರಿ ಶಾಪಿಗೆ ಹೋಗ್ಬಿಟ್ಟು ನೀವು ಗೋಲ್ಡ್ ಕೋಟಿಂಗನ್ನು ಕೂಡ ಕೊಡಿಸ್ಕೋಬೋದು. ನೀವು ಅಪರೂಪಕ್ಕೊಮ್ಮೆ ಯೂಸ್ ಮಾಡ್ತೀರಾ ಅಂದರೆ ನಿಮಗೆ ಒನ್ ಇಯರ್ಗೆ ಒಮ್ಮೆ ಗೋಲ್ಡ್ ಕೋಟಿಂಗನ್ನು ಕೊಡಿಸ್ಕೊಂಡ್ರೂ ಕೂಡ ಸಾಕಾಗುತ್ತೆ. ಹಾಗೆಯೇ ಈ ಒಂದು ಮುತ್ತಿನ ಕಟಾಣಿ ಹಾರನ ನೀವು ನೋಡ್ತಾ ಇರ್ಬೋದು. ನಮಗೆ ಒಂದು ಮೂರು ಲೈನಲ್ಲಿ ಬಂದಿರುವಂಥದ್ದು. ಇದು ತುಂಬಾ ಚೆನ್ನಾಗಿ ನಮಗೆ ಎಳೆ ಎಳೆಯಾಗಿ ಬಂದಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಒಂದು ಮೀಡಿಯಂ ಸೈಜಲ್ಲಿ ನಮಗೆ ಈ ಒಂದು ಮುತ್ತಿನ ಮಣಿ ಇರುವಂಥದ್ದು. ಹಾಗೆ ಇದರಲ್ಲಿ ನೋಡ್ಬೋದು ಒಂದು ಫ್ರಂಟಲ್ಲಿ ಆಗಿರ್ಬೋದು, ಹಾಗೆ ಹಾರದ ಎರಡೂ ಸೈಡಲ್ಲಿ ಕೂಡ ನಮಗೆ ಒಂದು ಸಿಲ್ವರ್ನ ಮಣಿಯಲ್ಲಿ ನಮಗೆ ಒಂದು ಪಿಂಕ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು ತುಂಬಾನೇ ಚೆನ್ನಾಗಿದೆ. ಹಾಗೆ ಎರಡೂ ಸೈಡಲ್ಲಿ ಕೂಡ ನಮಗೆ ಒಂದು ಪೆಂಡೆಂಟ್ನ ತುಂಬ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಹಾಗೆ ಅದಕ್ಕೆ ಮ್ಯಾಚ್ ಆಗುವ ಹಾಗೆ ಇಯರಿಂಗ್ಸ್ ಕೂಡ ಬಂದಿರುವಂಥದ್ದು. ಹಾಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇವೆಲ್ಲವೂ ಕೂಡ ninety two point five hallmark ಇರುವಂತಹ ಸಿಲ್ವರ್ ಆಗಿರುತ್ತೆ. ಹಾಗೆ ಈ ಒಂದು ಮುತ್ತಿನ ಹಾರದ ಜೊತೆ ಈ ರೀತಿಯಾದ ಒಂದು ಮುತ್ತಿನ ಇಯರಿಂಗ್ಸ್ನ ನಾವು ವೇರ್ ಮಾಡಿದಾಗಂತೂ ಇದು ನಮಗೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೆ ನಮಗೆ ಇದು ಎಲ್ಲೂ ಕೂಡ ಇದು ಸಿಲ್ವರ್ ಅಂತ ಅನ್ನಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಗೋಲ್ಡೇನೋ ಅಂತಲೇ ಅನಿಸುತ್ತೆ, ಅಷ್ಟು ಚೆನ್ನಾಗಿರುವಂಥದ್ದು ನಾವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಈ ಒಂದು ಹಾರ ಕೂಡ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಒಂದು ಸಿಲ್ವರ್ನ ಪೆಂಡೆಂಟ್ ಅಂತೂ ತುಂಬ ಗ್ರ್ಯಾಂಡ್ ಆಗಿದೆ. ಹಾಗೆ ನಮಗೆ ಒಂದು ರೆಡ್ ಕಲರ್ ಬೀಡ್ಸ್ ಬಂದಿರುವಂಥದ್ದು, ಮೂರು ಎಳೆಯಲ್ಲಿ ಬಂದಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಹಾಗೆ ಈ ಒಂದು ಹಾರದ ಮಧ್ಯಮದಲ್ಲಿ ಕೂಡ ಒಂದು ಪಿಕಾಕ್ ಡಿಸೈನ್ ಇರುವಂತಹ ಒಂದು ಚೈನ್ ಪೀಸ್ ರೀತಿಯ ಒಂದು ಪೆಂಡೆಂಟ್ಗಳನ್ನ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಮೆರೂನ್ ಸ್ಟೋನ್ ಕೂಡ ಇರುವಂಥದ್ದನ್ನ ಕೂಡ ನಾವು ನೋಡ್ತಾ ಇರ್ಬೋದು. ಹಾಗೆ ಫ್ರಂಟಲ್ಲಿ ಇರುವಂತಹ ಒಂದು ಪೆಂಡೆಂಟಲ್ಲಿ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು. ಹಾಗೆ ನಮಗೆ ಒಂದು ಪಿಂಕ್ ಕಲರ್ ಹಾಗೂ ಒಂದು ಮುತ್ತಿನ ಮಣಿಯನ್ನು ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಇದು ಕೂಡ ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂತಹ ಒಂದು ಶಾಪು, ಬ್ಯಾಂಗ್ಳೂರ್ನಲ್ಲಿ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪ್ ಇದು.
ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ನೀವು ನಿಯರ್ ಇದ್ದರೆ ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತೊಗೋಬೋದು, ಇಲ್ಲಾಂದರೆ ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ತಗೊಳ್ಳಿ. ನಿಮಗೆ ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಈ ಒಂದು ಮುತ್ತಿನ ಹಾರನ ಕೂಡ ನೀವು ನೋಡ್ತಾ ಇರ್ಬೋದು. ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಮುತ್ತಿನ ಮಣಿಯನ್ನು ನಮಗೆ ತುಂಬಾ ಚೆನ್ನಾಗಿ ನಮಗೆ ಎಳೆ ಎಳೆಯಾಗಿ ತುಂಬ ಚೆನ್ನಾಗಿ ಕೂಡ ಕೊಟ್ಟಿರುವಂಥದ್ದು. ನೀವು ಎಕ್ಸ್ಟ್ರಾ ಏನಾದರೂ ಒಂದು ಹುಕ್ಕಿರುವಂಥ ಒಂದು ಪೆಂಡೆಂಟ್ನ ನೀವು ಎಕ್ಸ್ಟ್ರಾ ಇಟ್ಕೊಂಡಿದ್ದೀರಿ ಅಂತಂದರೆ ಆ ರೀತಿಯಾದ ಒಂದು ಪೆಂಡೆಂಟ್ನ ಕೂಡ ಇದಕ್ಕೆ ವೇರ್ ಮಾಡ್ಬೋದು. ಇಲ್ಲ ನೀವು ಹೀಗೇನೆ ವೇರ್ ಮಾಡ್ತೀರಂದ್ರೂ ಹೀಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಈ ಒಂದು ಶಾಪ್ ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂಥದ್ದು. ಹಾಗೆ ನೋಡ್ಬೋದು, ಬ್ಯಾಕ್ ಸೈಡಲ್ಲಿ ಕೂಡ ನಮಗೆ ಚೈನ್ ಬಂದಿರುವಂಥದ್ದು. ಹಾಗೆ ನಿಮಗೆ ತುಂಬ ಗ್ರ್ಯಾಂಡ್ ಫಂಕ್ಷನ್ಗಳಿಗೆಲ್ಲ ನಿಮಗೆ ವೇರ್ ಮಾಡುವಂಥ ಒಂದು ಹಾರ ಏನಾದರೂ ಬೇಕು ಅಂತ ಅನಿಸಿದರೆ ನಮಗೆ ಗೋಲ್ಡಲ್ಲಿ ಈ ರೀತಿಯಾದ ಒಂದು ಹಾರನ ಮಾಡಿಸ್ಕೊಳ್ಳಿಕ್ಕೆ ತುಂಬಾ ಕಾಸ್ಟ್ಲಿ ಆಗುತ್ತೆ. ನೋಡ್ಬೋದು, ಇವಾಗಿನ ಒಂದು ಚಿನ್ನದ ರೇಟಲ್ಲಿ ನಾವು ಒಂದು ಪವನಲ್ಲೆಲ್ಲ ತೊಗೋಬೇಕು ಅಂದ್ರೆ ಎಷ್ಟೊಂದಾಗುತ್ತೆ. ಅಂದರಲ್ಲಿ ಈ ರೀತಿಯಾದ ಒಂದು ಹಾರನ ನಾವೇನಾದರೂ ತೊಗೋಬೇಕು ಅಂದರೆ ನಿಜವಾಗ್ಲೂ ತುಂಬಾ ಬೇಕಾಗುತ್ತೆ. ಹಾಗಾಗಿ ನಮಗೂ ಸಿಲ್ವರಲ್ಲಿ ಮಾಡಿಸ್ಕೊಂಡ್ರೆ ತುಂಬ ಕಡಿಮೆಲೇ ಆಗುತ್ತೆ ನಮಗೆ. ಈ ನೋಡ್ಬೋದು, ತುಂಬ ಗ್ರ್ಯಾಂಡ್ ಆಗಿದೆ. ಇದಕ್ಕೆ ಒಂದ್ಸಲ ನೀವು ತೊಗೊಂಡ್ಬಿಟ್ಟು ಗೋಲ್ಡ್ ಕೋಟಿಂಗನ್ನು ಒಮ್ಮೆ ವರ್ಷಕ್ಕೆ ಒಮ್ಮೆ ಹಾಕೊಂಡ್ಬಿಟ್ಟು ನೀವು ಬೇಕಾದ್ರೆ ವೇರ್ ಮಾಡ್ಬೋದು. ತುಂಬ ವರ್ಷದಲ್ಲಿ ಒಂದು ಐದಾರು ಫಂಕ್ಷನ್ಗಳಿಗೆಲ್ಲ ಅಂತೂ ವೇರ್ ಮಾಡ್ಬೋದು. ತುಂಬ ಹತ್ರದಲ್ಲಿ ಇರುವಂಥ ತುಂಬ ಗ್ರ್ಯಾಂಡ್ ಫಂಕ್ಷನ್ಗಳಿಗೆ ಮಾತ್ರ ನಾವು ಇಷ್ಟೊಂದು ಗ್ರ್ಯಾಂಡ್ ಆಗಿರುವಂಥ ಒಂದು ಹಾರನ ವೇರ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಬೇಗ ಗೋಲ್ಡ್ ಕೋಟಿಂಗ್ ಏನು ಹೋಗೋದಿಲ್ಲ. ಹಾಗೆ ಈ ಒಂದು ಪೆಂಡೆಂಟ್ನ ನೀವು ನೋಡ್ತಾ ಇರ್ಬೋದು, ಯು ಶೇಪಲ್ಲಿ ನಮಗೆ ಒಂದು ಪಿಂಕ್ ಸ್ಟೋನನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ನಮಗೆ ಒಂದು ಫ್ಲವರ್ ಡಿಸೈನ್ ಕೂಡ ಬಂದಿರುವಂಥದ್ದು. ಅದರಲ್ಲಿ ಕೂಡ ಒಂದು ಪಿಂಕ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ಗ್ರೀನ್ ಕಲರ್ ಹಾಗೂ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಪಿಂಕ್ ಕಲರ್ ಮಣಿಯನ್ನು ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಈ ಹಾರನ ನೀವು ಪೂರ್ತಿಯಾಗಿ ನೋಡ್ತಾ ಇರ್ಬೋದು, ಎಷ್ಟೊಂದು ಗ್ರ್ಯಾಂಡ್ ಆಗಿದೆ ಅಂತ ಹೇಳ್ಬಿಟ್ಟು. ನಿಮಗೂ ಕೂಡ ಈ ಒಂದು ಹಾರ ಏನಾದರೂ ಬೇಕು ಅಂತ ಅನಿಸಿದರೆ ನಾನಿಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಫುಲ್ ಡೀಟೇಲ್ಸ್ನ ತಗೊಳ್ಳಿ. ನಿಮಗೆ ನಂಬಿಕೆ ಬಂತು ಅಂದರೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಲ್ಲ ನೀವು ನಿಯರ್ ಇದ್ದರೆ ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತಗೋಬೋದು. ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಈ ಒಂದು ಶಾಪು ನಮಗೆ ಮಲ್ಲೇಶ್ವರಂನಲ್ಲಿ ಇರುವಂಥದ್ದು. ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಇಲ್ಲಿ ಕಾಣ್ತಿರುವಂಥ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಇದು ನಮಗೆ ತುಂಬ ಸಿಂಪಲ್ ಫಂಕ್ಷನ್ಗಳಿಗೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಗ್ರ್ಯಾಂಡ್ ಫಂಕ್ಷನ್ಗಳಿಗೂ ಕೂಡ ಮಾಂಗಲ್ಯದ ಚೈನ್ ಜೊತೆಗೆ ನಾವು ಇದನ್ನ ವೇರ್ ಮಾಡಿದಾಗ ನಮಗಿದು ತುಂಬ ಗ್ರ್ಯಾಂಡಾಗಿಯೇ ಕಾಣುತ್ತೆ. ಹಾಗೆ ನೋಡ್ಬೋದು, ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಇದರಲ್ಲಿ ನೋಡ್ಬೋದು, ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಲಕ್ಷ್ಮಿಯ ಪೆಂಡೆಂಟ್ ನಾವು ಚಿಕ್ಕ ಚಿಕ್ಕದಾಗಿ ನಮಗೆ ಈ ಒಂದು ನೆಕ್ಲೆಸಲ್ಲಿ ಪೂರ್ತಿಯಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಗ್ರೀನ್ ಸ್ಟೋನ್, ಮೆರೂನ್ ಸ್ಟೋನ್ ಕೂಡ ಇದರಲ್ಲಿ ಚಿಕ್ಕ ಚಿಕ್ಕದಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆಯೇ ಈ ಒಂದು ಹಾರ ಕೂಡ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಒಂದೆಳೆಯಲ್ಲಿ ಚೈನ್ ಬಂದಿರುವಂಥದ್ದು. ಹಾಗೆ ಅದರಲ್ಲಿ ದೂರ ದೂರಕ್ಕೆ ನಮಗೆ ಪಿಂಕ್ ಸ್ಟೋನನ್ನು ಕೂಡ ಈ ಒಂದು ಹಾರದಲ್ಲಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಇದಕ್ಕೆ ಒಂದು ಪೆಂಡೆಂಟ್ನ ಕೂಡ ಕೊಟ್ಟಿರುವಂಥದ್ದನ್ನ ನಾವು ನೋಡ್ತಾ ಇರ್ಬೋದು. ಪೆಂಡೆಂಟಲ್ಲಿ ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು. ಹಾಗೆ ನಮಗೆ ಒಂದು ಪಿಂಕ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ಚಿಕ್ಕ ಚಿಕ್ಕದಾಗಿರುವಂತಹ ಒಂದು ಸಿಲ್ವರ್ನ ಮಣಿಯನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ನೋಡಲಿಕ್ಕೆ ಈ ಒಂದು ಹಾರ ನಮಗೆ ತುಂಬ ಸಿಂಪಲ್ ಆಗಿ ಕಂಡ್ರೂ ಕೂಡ ವೇರ್ ಮಾಡಿದಾಗ ನಮಗೆ ಇದು ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಗ್ರ್ಯಾಂಡಾಗಿಯೇ ಕಾಣುತ್ತೆ. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು.
ಹಾಗೆಯೇ ಈ ಒಂದು ನೆಕ್ಲೆಸ್ನ ಕೂಡ ನೀವು ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥ ಒಂದು ಕಾಸನ್ನು ನಮಗೆ ಈ ಒಂದು ನೆಕ್ಲೆಸ್ಸಲ್ಲಿ ಪೂರ್ತಿಯಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಪಿಂಕ್ ಸ್ಟೋನ್ ಇರುವಂಥದ್ದು, ಗ್ರೀನ್ ಸ್ಟೋನ್ ಕೂಡ ಇರುವಂಥದ್ದು. ಇದು ಕೂಡ ನಮಗೆ ಬ್ಯಾಂಗ್ಳೂರಿನಲ್ಲಿ ಇರುವಂಥ ಸಿಲ್ವರ್ ಫ್ಯಾಷನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು ನೀವು. ಹಾಗೆಯೇ ಈ ಒಂದು ಪೆಂಡೆಂಟ್ನ ನೀವು ನೋಡ್ತಾ ಇರ್ಬೋದು. ಈ ರೀತಿಯಾದ ಒಂದು ಪೆಂಡೆಂಟ್ನ ನೀವೇನಾದರೂ ಇಟ್ಕೊಂಡಿದ್ರಿ ಅಂದರೆ ಎಲ್ಲ ರೀತಿಯ ಒಂದು ಹಾರಗಳಿಗೆ, ನೆಕ್ಲೆಸ್ಗಳಿಗೆ ಹಾಗೂ ಸಿಂಪಲ್ ಆಗಿರುವಂಥ ಒಂದು ಚೈನ್ಗೆ ಕೂಡ ನೀವು ಇದನ್ನು ವೇರ್ ಮಾಡ್ಬೋದು. ಇದರಲ್ಲಿ ನೋಡ್ಬೋದು ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು, ಹಾಗೆ ಗ್ರೀನ್ ಕಲರ್ ಹಾಗೂ ಒಂದು ಮೆರೂನ್ ಕಲರ್ ಮಣಿಯನ್ನು ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು, ಹಾಗೆ ಪಿಂಕ್ ಸ್ಟೋನ್ ಕೂಡ ಇರುವಂಥದ್ದು. ಇದು ನಮಗೆ ಬ್ಯಾಂಗ್ಳೂರಿನಲ್ಲಿ ಇರುವಂಥ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು ನೀವು. ಇವೆಲ್ಲವೂ ಕೂಡ ninety two point five hallmark ಇರುವಂತಹ ಸಿಲ್ವರ್ ಆಗಿರುತ್ತೆ. ಹಾಗೆಯೇ ಈ ಒಂದು ನೆಕ್ಲೆಸ್ನ ಕೂಡ ನೀವು ನೋಡ್ತಾ ಇರ್ಬೋದು. ಹವಳ ಹಾಗೂ ಮುತ್ತಿನ ಮಣಿಗಳು ಇರುವಂಥದ್ದು, ಹಾಗೆ ಸಿಂಪಲ್ ಆಗಿರುವಂಥ ಒಂದು ಪೆಂಡೆಂಟ್ನ ಕೂಡ ಕೊಟ್ಟಿರುವಂಥದ್ದು ಈ ಒಂದು ಹಾರದಲ್ಲಿ. ಹಾಗೆ ಇವು ಕೂಡ ನಮಗೆ ನೋಡ್ಬೋದು ninety two point five hallmark ಇರುವಂಥ ಸಿಲ್ವರ್ ಆಗಿದೆ. ನಾನು ಇವತ್ತು ಏನು ತೋರಿಸಿದ್ದೀನ ಇವೆಲ್ಲ ಸಿಲ್ವರು ಕೂಡ ninety two point five hallmark ಇರುವಂಥ ಸಿಲ್ವರು. ಹಾಗೆ ಇದು ನಮಗೆ ಬ್ಯಾಂಗ್ಳೂರಿನಲ್ಲಿ ಇರುವಂಥ ಟಚ್ ಆಫ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ, ನೋಡ್ಬೋದು ನೀವು. ಹಾಗೆ ನಾನಿವತ್ತು ತೋರಿಸಿರುವಂಥ ಡಿಸೈನ್ಸ್ಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.